ಶ್ರೀ ಗುರುಭ್ಯೋ ನಮಃ. ಮಕ್ಕಳೇ, ಮತ್ತೆ ಗಣಪತಿ ಹಬ್ಬ ಬಂದೇ ಬಿಡ್ತು. ಗಣಪತಿ ಅಂದ ಕೂಡಲೇ ನಮಗೆ ಆನೆಯ ತಲೆ ನೆನಪಾಗುತ್ತೆ, ಸೊಂಡ್ಲು ನೆನಪಾಗುತ್ತೆ, ಗಣಪತಿಯ ಡೊಳ್ಳು ಹೊಟ್ಟೆ, ಹೊಟ್ಟೆ ಡುಮ್ಮಣ್ಣ ಗಣಪತಿ ಅವನು ನೆನಪಾಗ್ತಾನೆ, ನಮ್ಮೆಲ್ಲರ ಮುದ್ದಿನ ಗಣಪ. ಮತ್ತು ಗಣಪತಿ ಹಬ್ಬ ಅಂದ ಕೂಡಲೇ ನಮಗಿನ್ನೂ ಒಂದು ತುಂಬ ಚೆನ್ನಾಗಿ ನೆನಪಾಗೋದು ಯಾವುದು ಅಂದರೆ ಬಗೆ ಬಗೆಯಾದ ತಿಂಡಿಗಳು, ಚಕ್ಲಿ, ಕೋಡ್ಬಳೆ, ಪೂರಿ, ಉಂಡೆಗಳು, ಪಾಯಸಗಳು, ಪಂಚಕಜ್ಜಾಯ, ಮೋದಕ, ಇದೆಲ್ಲ ನೆನಪಾಗುತ್ತೆ ಅಲ್ವಾ? ಇದಕ್ಕೆ ಸಂಬಂಧಪಟ್ಟಂತೆ ಗಣಪತಿ ಹಬ್ಬದ ದಿವಸ ನಾವು ಕೇಳಿಸ್ಕೊಳ್ಬೇಕಾದ ಕಥೆ ಒಂದಿದೆ ಮಕ್ಕಳೇ, ತುಂಬ ಚೆನ್ನಾಗಿರುವಂಥ ಕಥೆ. ಅದನ್ನು ಹೇಳ ನಿಮಗೆ. ಗಣಪತಿ ಹಬ್ಬ ಅಂತ ಅಂದ್ಕೂಡಲೇ ಗಣಪತಿ ಗಣಪತಿ ಅಮ್ಮನ್ನೂ ಕರ್ಕೊಂಡು ಬರ್ತಾನೆ. ಗಣಪತಿ ಅಮ್ಮ ಯಾರು ಹೇಳಿ? ಗೌರಿ ಅಲ್ವಾ? ಅದಕ್ಕೆ ಇದಕ್ಕೆ ಗೌರಿ ಗಣೇಶ ಹಬ್ಬ ಅಂತಲೇ ಹೆಸರು. ಒಂದು ಸಲ ಏನಾಯ್ತಂತೆ, ಹೀಗೆ ಗಣಪತಿ ಹಬ್ಬ ಬಂತು. ಎಲ್ಲರೂ ಗಣೇಶನನ್ನು ಗೌರಿಯನ್ನು ಪೂಜೆ ಮಾಡಬೇಕು ಅಂತ ಅವ್ರವ್ರ ಮನೆಗೆ ಕರೆದ್ರು. ಗಣೇಶ ಅಮ್ಮನನ್ನು ಕರ್ಕೊಂಡು, ಅಂದರೆ ಗೌರಿ ಅಮ್ಮನ್ನ ಕರ್ಕೊಂಡು ಕೈಲಾಸದಿಂದ ಬಂದ. ಬಂದವನು ಎಲ್ಲರ ಮನೆಗೂ ಹೋದ. ಎಲ್ಲರ ಮನೆಯಲ್ಲೂ ಗಣೇಶನಿಗೆ ಅಂತ ಏನು ಮಾಡಿರ್ತಾರೆ ಹೇಳಿ? ಅವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಮಂಟಪ ಕಟ್ತಾರೆ. ಮಂಟಪ ಕಟ್ಟಿ ಅದರಲ್ಲಿ ಬಾಳೆಕಂಬ, ಮಾವಿನ ಸೊಪ್ಪು ಅದನ್ನೆಲ್ಲ ಕಟ್ತಾರೆ. ಅದರ ಜೊತೆಗೆ ಮಂಟಪದ ಒಳಗಡೆ ಹಣ್ಣುಗಳನ್ನೆಲ್ಲ ಕಟ್ತಾರೆ ಅಲ್ವಾ? ತೂಗು ಹಾಕಿರ್ತಾರೆ ನೋಡಿ, ಮೇಲೆ ನೋಡಿದ್ರೆ ಸೇಬಹಣ್ಣು, ಬಾಳೆಹಣ್ಣು, ಸೀತಾಫಲ, ಮೋಸಂಬಿ ಹಣ್ಣು, ಆಮೇಲೆ ಕಿತ್ತಲೆ ಹಣ್ಣು, ಬೇರೆ ಬೇರೆ ಹಣ್ಣುಗಳನ್ನೆಲ್ಲ ಕಟ್ಟಿರ್ತಾರೆ. ಜೊತೆಗೆ ಕೆಲವು ತಿಂಡಿಗಳನ್ನು ಕಟ್ಟಿರ್ತಾರೆ ಅಲ್ವಾ? ಅದ್ರ ಮಧ್ಯದಲ್ಲಿ ಒಂದು ಪೀಠದ ಮೇಲೆ ಗಣೇಶನನ್ನು ಕೂರಿಸ್ತಾರೆ. ಮುಂದ್ಗಡೆ ಸಣ್ಣ ಪುಟಾಣಿ ಗೌರಿ ಕೂಡ ಇರ್ತಾಳೆ. ಗೌರಿಗೆ ಗಣೇಶನಿಗೆ ವಿಜೃಂಭಣೆಯಿಂದ ಪೂಜೆ ಮಾಡ್ತಾರೆ. ಅವನಿಗೆ ತುಂಬ ಇಷ್ಟವಾದ ಯಾವುದು ಹೇಳಿ? ಹೂಗಳ ಜೊತೆಗೆ ಅವನಿಗೆ ಗರಿಕೆ ತುಂಬ ಇಷ್ಟ. ಆ ಗರಿಕೆಯನ್ನು ಅವನಿಗೆ ಚೆನ್ನಾಗಿ ಸಮರ್ಪಣೆ ಮಾಡಿ ಅವನ ಅಷ್ಟೋತ್ತರ, ಆಮೇಲೆ ಸಹಸ್ರನಾಮ ಅದೆಲ್ಲ ಮಾಡ್ತಾರೆ. ಆಮೇಲೆ ಅವನಿಗೆ ಅಭಿಷೇಕ ಮಾಡಿ ಧೂಪ, ದೀಪ ಮತ್ತು ನೈವೇದ್ಯ ಎಲ್ಲವನ್ನು ಮಾಡ್ತಾರೆ. ಹೀಗೆ ಪ್ರತಿ ಮನೆಯಲ್ಲೂ ಗಣೇಶನಿಗೆ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಹೊಟ್ಟೆ ತುಂಬ ತಿಂಡಿಗಳನ್ನೆಲ್ಲ ಕೊಡ್ತಾಯಿದ್ರು. ಗಣೇಶನಿಗೆ ನಮ್ಮ ಹಾಗೇನೆ ಗಣೇಶ, ಅವನಿಗೆ ತಿಂಡಿಗಳು ಅಂದರೆ ತುಂಬ ಇಷ್ಟ. ಅವನು ಎಲ್ಲರ ಮನೆಯಲ್ಲೂ ತಿಂಡಿ ತಿಂತಾ ಇದ್ದ. ಯಾರ್ಯಾರ ಚಕ್ಲಿ ಈ ಮನೆಯಲ್ಲೂ ಕೊಟ್ಟರು ತಿನ್ನೋದು, ಪಕ್ಕದ ಮನೆಗೆ ಹೋದಾಗ ಪಕ್ಕದ ಮನೆಯಲ್ಲೂ ಕೊಡೋದು, ಅದ್ರ ಪಕ್ಕದ ಮನೆಯಲ್ಲೂ ಕೊಡೋದು, ಈ ಊರಲ್ಲೂ ತಿನ್ನೋದು, ಪಕ್ಕದ ಊರಲ್ಲೂ ತಿನ್ನೋದು, ಎಲ್ಲ ಕಡೆ ಹೀಗೆ ತಿಂಡಿಯನ್ನು ತಿಂದು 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 ಹೊಟ್ಟೆ ಡುಮ್ಮಣ್ಣ ಆಗೋಗ್ಬಿಡ್ತು ಗಣಪತಿದು. ಆಮೇಲೆ ಗಣಪತಿ ಹಬ್ಬ ಮುಗೀತು, ಗಣೇಶ ಚೌತಿ ಮುಗಿದು ಅವನನ್ನು ವಾಪಸ್ ಕಳಿಸ್ಕೊಡ್ತಾರಲ್ಲ, ಆಯಿತು ನೀನು ಹೋಗಿ ಬಾರಪ್ಪ, ಇನ್ಮೇಲೆ ನೀನು ಕೈಲಾಸಕ್ಕೆ ಹೋಗ್ಬಾ, ಮುಂದಿನ ವರ್ಷ ಹಬ್ಬಕ್ಕೆ ಮತ್ತೆ ಬಾ ಮರೀದಲೆ ಅಂತ ಹೇಳಿ ಕಳಿಸ್ತಾರಲ್ವಾ. ಹಾಗೆ ಕಳಿಸ್ದಾಗ ಅವನು ವಾಪಸ್ ಬರ್ತಾ ಇದ್ದ ಕೈಲಾಸಕ್ಕೆ. ವಾಪಸ್ ಬರೋದು ಹೇಗೆ ಹೇಳಿ? ಗಣಪತಿ ಯಾವುದ್ರ ಮೇಲೆ ಓಡಾಡ್ತಾನೆ ಹೇಳಿ? ಹಾಂ, ಇಲಿ ಮೇಲೆ. ಇಲಿ ಪುಟಾಣಿ ಇಲಿ ಇತ್ತು. ಇಲಿಗೂ ಚೆನ್ನಾಗಿ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟಿದ್ದ ಗಣೇಶ. ಇಲಿ ಮೇಲೆ ಕೂತ್ಕೊಂಡು ಬರ್ತಾ ಇದ್ದ. ಇಲಿ ಕಷ್ಟ ಪಟ್ಕೊಂಡು ಬರ್ತಾಯಿತ್ತು. ಓ, ಗಣೇಶ ಡುಮ್ಮಣ್ಣ ಅಲ್ವಾ, ಭಾರ ಆಗ್ಬಿಟ್ಟಿದ್ದ, ಎಲ್ಲ ತಿಂಡಿ ಎಲ್ಲ ತಿಂದು ಹೊಟ್ಟೆ ಬರ್ತಿ ಚಕ್ಲಿ ಎಲ್ಲ ತುಂಬ್ಕೊಂಡ್ಬಿಟ್ಟಿತ್ತು. ಇಲಿ ಕಷ್ಟ ಪಟ್ಕೊಂಡು ಬರ್ತಾಯಿತ್ತು. ಹೀಗೇ ಒಂದು ಕಡೆ ಬರ್ತಾ ಇರಬೇಕಾದ್ರೆ ಏನಾಯಿತು, ಅಲ್ಲೊಂದು ಕಡೆ ಕಾಡು ಹತ್ರ ಬಂದಾಗ ಅಲ್ಲೊಂದು ದೊಡ್ಡ ಹಾವು, ನಾಗರಹಾವು ಹಿಂಗೆ ದಾರಿಯಲ್ಲಿ ಹಿಂಗೆ ಹೋಗ್ಬಿಡ್ತು ಗಣೇಶನ ಎದುರುಗಡೆ. ಹಾವನ್ನು ನೋಡಿದ ಕೂಡಲೇ ಇಲಿಗೆ ಭಯ ಆಗಿ ಇಲಿ ಏನು ಮಾಡಿಬಿಡ್ತು, ಜೋರಾಗಿ ಓಡ್ಬಿಡ್ತು. ಓಡಿದ ಕೂಡಲೇ ಗಣೇಶ ಡಬಕ್ ಅಂತ ಬಿದ್ದೋಗ್ಬಿಟ್ನಂತೆ. ಬಿದ್ದಾಗ ಅವನ ಹೊಟ್ಟೆ ತುಂಬ ಹೋಗ್ಬಿಟ್ಟಿತ್ತಲ್ಲ, ಹೊಟ್ಟೆ ಢಮ್ ಅಂತ ಒಡೆದೋಗ್ಬಿಡ್ತು. ಹೊಟ್ಟೆಯಿಂದ ಅವನು ಚಕ್ಲಿ, ಕೋಡ್ಬಳೆ, ಮೋದಕ, ಉಂಡೆ, ಲಾಡು ಎಲ್ಲ ಚೆಲ್ಲೋಗ್ಬಿಡ್ತು. ಗಣೇಶಂಗೆ ಅದೆಲ್ಲ ಕಂಡು ತುಂಬ ಪ್ರೀತಿ ಅಲ್ವಾ. ಗಣೇಶ ಏನು ಮಾಡಿದ್ನಂತೆ, ಇದೆಲ್ಲ ಚೆಲ್ಲೋಗ್ತಾ ಇದೆಯಲ್ಲ, ಅಯ್ಯಯ್ಯೋ ಎಲ್ಲ ಹೋಗ್ಬಿಡ್ತಲ್ಲ ಅಂದ್ಬಿಟ್ಟು ಎಲ್ಲ ತೆಗೆದು ತೆಗೆದು ಹೊಟ್ಟೆಗೆ ಹಾಕ್ಕೊಂಡು ಆ ಹಾವಿತ್ತಲ್ಲ ಅಲ್ಲಿ ಓಡೋಯ್ತಲ್ಲ ಹಾವು, ಅದನ್ನೇ ಹಿಡ್ಕೊಂಡು ಹಿಂಗೆ ಹೊಟ್ಟೆಗೆ ಕಟ್ಕೊಂಡ್ಬಿಟ್ನಂತೆ, ಬೆಲ್ಟ್ ಕಟ್ಕೊಂಡಂಗೆ. ನೀವು ನಿಮ್ಮ ನಿಮ್ಮ ಮನೆ ಗಣೇಶನ ನೋಡಿ ಅಥವಾ ಗಣೇಶನ ಫೋಟೋದಲ್ಲಿ ನೋಡಿ, ಇವ್ರ ಹೊಟ್ಟೆ ಮೇಲೆ ಒಂದು ಹಾವಿರುತ್ತಲ್ವ ಗಣೇಶನಿಗೆ, ಅದು ಅವನು ಕಟ್ಕೊಂಡಿದ್ದ ಹಾವೇನೇ ಅದು. ಅದನ್ನು ಕಟ್ಕೊಂಬಿಟ್ಟ. ಆಮೇಲೆ ಇಲಿನೂ ಕರ್ಕೊಂಬಂದ, ಏನಾಗಲ್ಲ ಬಾ ಹೋಗೋಣ ಅಂತ. ಅಷ್ಟೊತ್ತಿಗೆ ಏನಾಯಿತು, ಯಾರೋ ಕಿಸಕ್ಕಂತ ನಕ್ಕಂಗೆ ಕೇಳಿಸ್ಬಿಡ್ತು ಗಣೇಶಂಗೆ. ನಾನು ಹಿಂಗೆ ಮಾಡಿದ್ದು ನೋಡ್ಬಿಟ್ಟು ಎಲ್ಲ ನಕ್ಬಿಟ್ರಲ್ಲ ಯಾರೋ ಅಂತ ಸುತ್ತ ನೋಡ್ತಾನೆ, ಯಾರೂ ಇಲ್ಲ. ಆದರೂ ಯಾರೋ ನಖ ಕೇಳಿಸ್ತಲ್ಲ ಅಂತ ಆವಾಗ ಮೇಲಿಂದ ನಗ್ತಾ ಇರೋ ಥರ ಕೇಳಿಸ್ತು. ಮೇಲ್ಗಡೆ ಹಿಂಗೆ ನೋಡಿದ್ರೆ ಚಂದ್ರ ನಗ್ತಾ ಇದ್ದಾನೆ, ಚಂದಕ್ಕಿ ಮಾಮ.
ಗಣೇಶಂಗೆ ಕೋಪ ಬಂದ್ಬಿಡ್ತು. ನಾನು ನೋಡಿ ನಗ್ತೀಯ ನೀನು ಅಂಥೇಳಿ ಅವನು ಹೊಡಿಬೇಕಂತ ಆ ಕಡೆ ಈ ಕಡೆ ಕಲ್ಲು ಕಟ್ಟಿಗೆ ಏನಾರು ಸಿಗುತ್ತಾ ನೋಡ್ದ, ಏನೂ ಸಿಕ್ಕಲಿಲ್ಲ ಅಲ್ಲಿ. ತಕ್ಷಣಕ್ಕೆ ಕೋಪ ಬಂದ್ಬಿಟ್ಟಿದೆ, ಈ ಹೊಡಿಬೇಕು ಏನು ಮಾಡೋದು ಅಂತ ಅಂದ್ಬಿಟ್ಟು ಅವನೇನು ಮಾಡ್ದ, ಅವನ ದಂತ ಇತ್ತಲ್ಲ ಎರಡು ದಂತ, ಅದ್ರಲ್ಲಿ ಒಂದು ದಂತ ಹಿಂಗೆ ಮುರ್ಕೊಂಡ. ಮುರ್ಕೊಂಡು ಹೊಡಿಬೇಕಂತ ಹಿಂಗೆ ನಿಂತ್ಕೊಂಡ. ಅಷ್ಟೊತ್ತಿಗೆ ಚಂದ್ರಂಗೆ ಹೆದರಿಕೆ ಆಗ್ಬಿಡ್ತು, ಅಯ್ಯಯ್ಯೋ ಹೊಡೆದು ಬಿಡ್ತಾನೆ ಇವಾಗ ಅಂತ. ಅವನು ತಪ್ಪಾಯಿತು ತಪ್ಪಾಯಿತು ಅಂತಂದ. ಆದ್ರೆ ಅಷ್ಟೊತ್ತಿಗೆ ಗಣೇಶನಿಗೆ ಯಾಕೋ ಹೊಡೆಯೋದು ಬೇಕಿಲ್ಲ ಅಂತ ಅನ್ನಿಸ್ತು. ಆದರೂ ಕೋಪ ಕಡಿಮೆ ಆಗಿರಲಿಲ್ಲ. ಆವಾಗ ಏನು ಮಾಡ್ದ ಅವನು, ಒಂದು ಶಾಪ ಕೊಟ್ಬಿಟ್ಟ. ನಿಂಗೆ ಶಾಪ ಕೊಡ್ತೀನಿ ನಾನು, ಇನ್ಮೇಲೆ ನಿನ್ನನ್ನು ಯಾರು ನೋಡಿದ್ರೂ ಅವರಿಗೆ ಅಪವಾದ ಬರಲಿ ಅಂತ ಶಾಪ ಕೊಟ್ಬಿಟ್ಟ. ಅಪವಾದ ಅಂದರೆ ಮಕ್ಕಳೇ, ನಾವು ಮಾಡದೇ ಇರೋ ತಪ್ಪನ್ನು ನಾವು ಮಾಡಿದ್ದೀವಿ ಅಂತ ಯಾರಾದರೂ ಹೇಳೋದು. ಹಾಗೆ ಅಪವಾದ ಬರುತ್ತೆ ನೀನು ನೋಡಿದ್ರೆ ಅಂತ ಶಾಪ ಕೊಟ್ಬಿಟ್ಟ. ಚಂದ್ರನಿಗೆ ತುಂಬ ಬೇಜಾರಾಗ್ಬಿಡ್ತು. ಚಂದ್ರ ಏನು ಯೋಚನೆ ಮಾಡ್ದ ಅಂದರೆ, ನಾನು ನೋಡೋಕೆ ಎಷ್ಟು ಚೆನ್ನಾಗಿದ್ದೀನಿ, ಬೆಳ್ಳು ಗುಂಡಕ್ಕಿದ್ದೀನಿ, ಮಕ್ಕಳೆಲ್ಲ ನನ್ನ ಚಂದಮಾಮ ಚಂದಮಾಮ ಅಂತ ನೋಡ್ತಾರೆ, ಆದರೆ ನಾನು ನೋಡಿದರೆ ಅಪವಾದ ಬರುತ್ತೆ ಅಂದರೆ ನನ್ನ ಯಾರು ನೋಡ್ತಾರೆ ಆಮೇಲೆ, ನಾನು ಯಾರೂ ನೋಡಲ್ಲ. ಅದಕ್ಕೆ ಅವನಿಗೆ ತುಂಬ ಬೇಜಾರಾಯಿತು. ಅವನು ಗಣೇಶ ಮಾಮಿ ಹತ್ರ ನನ್ನ ತಪ್ಪಾಯಿತು ತಪ್ಪಾಯಿತು, ದಯವಿಟ್ಟು ಹಿಂಗೆ ಶಾಪ ಕೊಡಬೇಡ ಗಣೇಶ, ಶಾಪ ವಾಪಸ್ ತಗೋ, ನನ್ನ ತಪ್ಪಾಯಿತು ತಪ್ಪಾಯಿತು ಅಂತ ಕೇಳ್ದ. ಆವಾಗ ಗಣೇಶಂಗೆ ಸ್ವಲ್ಪ ಪಾಪ ಅಂತ ಅನ್ನಿಸ್ತು. ಆವಾಗ ಹೇಳ್ದ, ಆಯಿತು, ಆದರೆ ನಾನು ಪೂರ್ತಿ ವಾಪಸ್ ತೊಗೊಳಕ್ಕಾಗಲ್ಲ, ಏನಂತಂದರೆ ಬೇರೆ ದಿವಸ ಎಲ್ಲ ನೋಡಿದ್ರೆ ಏನೂ ಆಗಲ್ಲ, ಆದರೆ ನೀನು ನಕ್ಕಿರೋದು ಯಾವತ್ತು ಹೇಳು, ಗಣೇಶ ಚೌತಿ ದಿವಸ, ಗಣೇಶ ಹಬ್ಬದ ದಿವಸ. ಹಾಗಾಗಿ ಗಣೇಶ ಚೌತಿ ದಿವಸ ನಿನ್ನನ್ನು ನೋಡಿದರೆ ಅವರಿಗೆ ಖಂಡಿತ ಅಪವಾದ ಬರುತ್ತೆ ಅಂತ ಶಾಪ ಕೊಟ್ಬಿಟ್ಟ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಚಂದ್ರ, ಆಯಿತು ಗಣೇಶ ಮಾಮಿ, ನನಗೆ ಒಂದು ದಿವಸ ತಾನೇ ಇರಲಿ ಪರವಾಗಿಲ್ಲ ಅಂತ ಹೇಳ್ದ. ಚಂದ್ರಂಗೆ ತುಂಬ ಬೇಜಾರಾಯಿತು. ನಾನು ನಗಬಾರ್ದಾಗಿತ್ತು ಗಣೇಶನ ನೋಡಿ, ಗಣೇಶ ಮಾಮಿ ಅಲ್ವಾ, ಅವನು ನೋಡಿ ನಗಬಾರ್ದಾಗಿತ್ತು ನಾನು. ಅವನು ನೋಡೋಕೆ ಡುಮ್ ಡುಮ್ಮಕ್ಕೆಲ್ಲ ಇದ್ರೂ ಅವನು ವಿದ್ಯಾಧಿದೇವತೆ, ಎಲ್ಲರಿಗೂ ವಿದ್ಯೆ ಕೊಡೋದು ಗಣೇಶನೇ ಅಲ್ವಾ, ವಿದ್ಯೆ ಕೊಡ್ತಾನೆ. ಆಮೇಲೆ ಇನ್ನೇನು ಮಾಡ್ತಾನೆ ಗಣೇಶ ಅಂದರೆ, ನಮಗೇನು ಕಷ್ಟ ಬರದೇ ಇರೋ ಥರ, ನಾವೇನೇ ಕೆಲಸ ಮಾಡೋಕ್ಕೆ ಹೋದರೂ ಅದಕ್ಕೇನು ತೊಂದರೆ ಬರದೇ ಇರೋ ಥರ ನೋಡ್ಕೊಳ್ತಾನೆ ಗಣೇಶ. ಗಣೇಶ ನಮ್ಮ ಮೇಲೆ ಪ್ರೀತಿಯಾಗಿದ್ದಾನೆ ಅಂತಂದರೆ ನಾವು ಯಾವ ಕೆಲಸ ಮಾಡಿದ್ರೂ, ಒಳ್ಳೆ ಕೆಲಸ ಯಾವ್ದು ಮಾಡೋಕೆ ಹೋದ್ರೂ ಅದು ನಾವು ಚೆನ್ನಾಗಿ ಮಾಡೋಕ್ಕಾಗತ್ತೆ. ಅಷ್ಟು ಒಳ್ಳೆಯವನು ಗಣೇಶ. ಅಲ್ಲದೆ ಅವನಿಗೆ ಜನರ ಮೇಲೆಲ್ಲ ತುಂಬ ಪ್ರೀತಿ, ಚಿಕ್ಕ ಮಕ್ಳು ಕಂಡ್ರಂತೂ ಗಣೇಶನಿಗೆ ತುಂಬ ಪ್ರೀತಿ. ಅಂಥ ಒಳ್ಳೆ ಗಣೇಶನ ನೋಡಿ ನಾನು ನಕ್ಬಿಟ್ನಲ್ಲ, ಛೇ, ಹೀಗೆ ಮಾಡಬಾರ್ದಾಗಿತ್ತು ನಾನು ಅಂತ ಚಂದ್ರಂಗೆ ತುಂಬ ಅನಿಸುತ್ತೆ. ಆದರೆ ಇವ ನಕ್ಕಾಗೋಯ್ತು, ಗಣೇಶ ಶಾಪ ಕೊಟ್ಟಿದ್ದಾಗೋಯ್ತು, ಏನೂ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದನೇ ಅವತ್ತು ಚಂದ್ರ ಒಂದು ಪಾಠ ಕಲ್ತ್ಕೊಳ್ತಾನೆ, ಯಾರು ನೋಡಿಯೂ ನಾವು ನಗಬಾರ್ದು ಅಂತ. ನಾವು ಮಾಡಬೇಕಲ್ವ ಮಕ್ಕಳೇ, ಯಾರು ನೋಡಿಯೂ ನಾವು ನಗಬಾರ್ದು ಅಲ್ವಾ? ಆಮೇಲೆ ಸರಿ, ಇನ್ನೂ ಒಂದು ವಿಷಯ, ಗಣಪತಿ ಹಬ್ಬದ ದಿವಸ ನೀವು ಯಾರು ಚಂದ್ರ ನೋಡಬೇಡಿ. ಆಮೇಲೆ ನಿಮ್ಮ ಮನೆಯಲ್ಲಿ, ನಿಮ್ಮ ಸ್ಕೂಲಲ್ಲಿ ನೀವು ತಪ್ಪು ಮಾಡದೇ ಇದ್ರೂ ನೀವೇ ತಪ್ಪು ಮಾಡಿದ್ದೀರಿ ಅಂತ ನಿಮ್ಮ ಫ್ರೆಂಡ್ಸು ಮತ್ತು ಟೀಚರ್ಸ್ ಎಲ್ಲ ಬೈದ್ಬಿಡ್ತಾರೆ, ನಿಮಗೆ ಪನಿಷ್ ಮಾಡ್ತಾರೆ. ಇದು ನೆನ್ಪಿಟ್ಕೋತೀರಾ? ನೋಡಿಬಿಟ್ರೆ ಒಂದು ಪಕ್ಷ ಏನು ಮಾಡೋದು ಅಂದರೆ ಅದಕ್ಕೊಂದು ಉಪಾಯ ಇದೆ, ಒಂದು ಕಥೆ ಇದೆ, ಸ್ಯಮಂತಕೋಪಾಖ್ಯಾನ ಅಂತ ಒಂದು ಸ್ಯಮಂತಕ ಮಣಿ ಕಥೆ. ಆ ಕಥೆಯನ್ನು ಕೇಳಬೇಕು. ಆ ಕಥೆಯನ್ನು ನಾನು ಹೇಳ್ತೀನಿ, ಅದನ್ನು ನೀವು ಕೇಳಿ. ಮುಂದಿನ ವಿಡಿಯೋದಲ್ಲಿ ಕೇಳ್ತೀರಾ ಮಕ್ಕಳೇ ಅದನ್ನು? ಆ ಕಥೆಯಲ್ಲಿ ಗಣೇಶನೂ ಇದ್ದಾನೆ, ಕೃಷ್ಣನೂ ಇದ್ದಾನೆ. ತುಂಬ ಚೆನ್ನಾಗಿರೋ ಕಥೆ ಅದು. ಆಗಲಿ ಮಕ್ಕಳೇ, ಇವತ್ತು ಗಣೇಶನ ಕಥೆ ಇಷ್ಟು. ತುಂಬ ಸಂತೋಷ. ಕೃಷ್ಣಾರ್ಪಣ ಮಸ್ತು.